10 ಜನ ಸೇರಿಕೊಂಡು ಒಂದು ಫುಡ್ ಐಟಮ್ಸ್ನ 30 ದಿನ ಯೂಸ್ ಮಾಡ್ತಾರಂತೆ, ಆಯಿತಾ? ನೆಕ್ಸ್ಟು ಈಗ 10 ಜನ ಇದ್ದರು, ಈಗ 25 ಜನ ಆಗ್ತಾರೆ, 25 ಜನ ಆಗ್ತಾರೆ. 25 ಜನಕ್ಕೆ ಅದೇ ಫುಡ್ ಐಟಮ್ ಯೂಸ್ ಮಾಡಿದ್ರೆ ಎಷ್ಟು ದಿನ ಬರುತ್ತೆ ಅಂತ ಕೇಳಿದರೆ, ಅರ್ಥ ಆಯ್ತಾ? ಇದು ಡೈರೆಕ್ಟ್ ಪ್ರಪೋರ್ಷನ್ನ, ಇಂಡೈರೆಕ್ಟ್ ಪ್ರಪೋರ್ಷನ್ನ, ನೇರ ಅನುಪಾತನ, ವಿಲೋಮ ಅನುಪಾತನ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಾ ನೋಡಿ. ಜನ ಕಡಿಮೆ ಇದ್ದಾರೆ, 10 ಜನ ಇದ್ದಾರೆ, 30 ದಿನಗಂಟ ಫುಡ್ ಐಟಮ್ಸು ಸಾಕಾಗುತ್ತೆ. ಈಗ ಜನ ಜಾಸ್ತಿ ಇದ್ದಾರೆ, ಜನ ಜಾಸ್ತಿ ಆದರೆ ಏನಾಗುತ್ತೆ, ಫುಡ್ ಐಟಮ್ಸು ಬೇಗ ಕಡಿಮೆ ಆಗುತ್ತೆ, ಆಯಿತಾ? ನೋಡಿ, ಜನ ಜಾಸ್ತಿ ಆದರೆ ಫುಡ್ ಐಟಮ್ಸು ಬೇಗ ಖಾಲಿ ಆಗುತ್ತೆ, ಆಯಿತಾ? ಒಂದು ಜಾಸ್ತಿ ಆದರೆ ಇನ್ನೊಂದು ಕಡಿಮೆ ಆಗುತ್ತೆ, ಒಂದು ಜಾಸ್ತಿ ಆದರೆ ಇನ್ನೊಂದು ಕಡಿಮೆ ಆಗುತ್ತೆ. ಹಾಗಂದರೆ ಇದು ಇಂಡೈರೆಕ್ಟ್ ಪ್ರಪೋರ್ಷನ್, ಆಯಿತಾ? ಇದು ಇಂಡೈರೆಕ್ಟ್ ಪ್ರಪೋರ್ಷನ್, ಕನ್ನಡದಲ್ಲಿ ವಿಲೋಮ ಅನುಪಾತ. ವಿಲೋಮ ಅನುಪಾತ ಅಂದರೆ ಏನು ಮಾಡಬೇಕು? ಫಸ್ಟ್ ಈ ರೀತಿ ಈಕ್ವೇಷನ್ ಬರ್ಕೊಳ್ಳಿ.